ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೂ ಹೋರಾಟ?
ನರೇಗಾ ನೌಕರ ಸಂಘಕ್ಕೆ, ನರೇಗಾ ನೌಕರ ಸಂಘಕ್ಕೆ ಏನೇವರೆಗೂ, ಎಲ್ಲಿಯವರೆಗೂ?
ಐತಿ, ನಾವು ಅಷ್ಟೇ ಜವಾಬ್ದಾರಿಯಿಂದ ಕೆಲಸ ಮಾಡ್ತೀವಿ. ಹಂಗಾರೆ ನಮಗೂ ಅಷ್ಟೇ ಜವಾಬ್ದಾರಿಯಿಂದ ಅವರು ನಮ್ಗೆ ರೆಸ್ಪಾಂಡ್ ಮಾಡ್ಬೇಕು. ಇದು ಯಾರಿಗೂ ಒಬ್ರಿಗೆ ಹೇಳತ್ತಿಲ್ಲ, ಪ್ರತಿಯೊಬ್ರಿಗೂ. ಇವತ್ತು ನನಗಾದ್ರೂ ಅಷ್ಟೇ, ಇನ್ನೊಬ್ರಿಗಾದ್ರೂ ಅಷ್ಟೇನೆ. ನಮ್ಮ ಫ್ಯಾಮಿಲಿ ಒಳಗೆ ಯಾರಿಗೇ ತೊಂದರೆ ಆದ್ರೂ ನಮ್ ನಾವೇ ಜವಾಬ್ದಾರಿ ಅಲ್ಲ, ಒಬ್ರಿಗೊಬ್ರು ನಾವು ಜವಾಬ್ದಾರಿ ತಗೊಳ್ಳೇಬೇಕು, ಕರೆಕ್ಟಾ? ಹಂಗೆ ಜವಾಬ್ದಾರಿ ತಗೊಂಡು ಅಕಸ್ಮಾತ್ ಈಗ ಯಾರು ಮಾತಾಡತ್ತಾರ ಅವರೇ ಜವಾಬ್ದಾರಿ, ಹಂಗಲ್ಲ. ಯಾರೋ ಒಬ್ರು ಹೆಡ್ ಆಫ್ the family ಮಾತಾಡ್ತಿರ್ತಾರೆ ಅಷ್ಟೇ, ಬಿಟ್ರೆ ನಾವೆಲ್ಲರೂ ಫ್ಯಾಮಿಲಿನೇ. ಸೊ ಇದು ಫಸ್ಟು. ನೆಕ್ಸ್ಟ್ ಬಂದು ನಮ್ದು ನಿನ್ನೆ ಮೊನ್ನೆ ಮೂರ್ ದಿವಸ ಆಯ್ತು ನಾವೆಲ್ಲರೂ ನಮ್ಮ ಕೆಲಸನ ಬಿಟ್ಟು ಇದನ್ನ ಕಂಟಿನ್ಯೂ ಮಾಡತ್ತೀವಿ. ಸ್ಟ್ರೈಕ್ ಸ್ಟ್ರೈಕ್ ಅನ್ನೋಕ್ಕಿಂತ ಅಸಹಕಾರ ಚಳವಳಿ. ನಾವೇನ್ ಸ್ಟ್ರೈಕ್ ಮಾಡ್ತಾ ಇಲ್ಲ, ಚಳವಳಿ ಮಾಡತ್ತೀವಿ, ಕರೆಕ್ಟ್? ನಮ್ಗೆ ಆರ್ ತಿಂಗಳಿಂದ ಸ್ಯಾಲ್ರಿ ಇಲ್ಲ. ಆ, ನಮ್ ಫ್ಯಾಮಿಲಿಗಳನ್ನ ನಿಭಾಯಿಸಕ್ ನಮ್ಗೆ ಎಷ್ಟ್ ಕಷ್ಟ ಆಗತ್ತೈತೆ ಅಂದ್ರೆ ಅದು ನಮ್ಗಷ್ಟೇ ಗೊತ್ತು. ಇದ್ ಯಾರು ಇಲ್ಲಿ ಕಷ್ಟ ಪಡತ್ತೀವಿ ನಮ್ಗಷ್ಟೇ ಗೊತ್ತು. ಬಹಳ ಜನ ಹಾಡ್ಲೆ ಐದ್ ಐದ್ ಬೇಳ ಸಮ ಇಲ್ಲ, ಹಂಗೆ ಯಾರಿಗೂ ಏನು ಒಂದೇ ತರ ಪ್ರಾಬ್ಲಮ್ ಇರ್ಲಿಕ್ಕಿಲ್ಲ, ಬೇರೆ ಬೇರೆ ಇರ್ತಾವ ಅಷ್ಟೇ. ಬಟ್ ಫೈನಾನ್ಷಿಯಲಿ ನಮ್ಗೆ ಸಿಕ್ಕಾಪಟ್ಟೆ ತೊಂದರೆ ಆಗೈತಿ. ನಾವ್ ಎಲ್ಲೇ ಹೋಗ್ತೀವಿ ಅಂದ್ರೂ ನಮ್ಗೆ ಲೋನ್ ಸಿಗಂಗಿಲ್ಲ, ಕರೆಕ್ಟ್? ಗೌರ್ಮೆಂಟ್ ಆಫೀಸರ್ಸಿಗೆ ಹೆಂಗ್ ಅಥವಾ ಜಾಬ್ ಹೋಲ್ಡರ್ಸಿಗೆ ಹೆಂಗ್ ಲೋನ್ ಸಿಗುತ್ತಾ, ಅವ್ರಿಗೆ ಹೆಂಗ್ ಸೆಕ್ಯೂರಿಟಿ ಮೇಲೆ ಸಡನ್ ಆಗಿ ಲೋನ್ ಕೊಡ್ತಾರೆ, ನಮ್ಗೆ ಯಾರು ಹಂಗ್ ಲೋನ್ ಕೊಡಲ್ಲ, ಕರೆಕ್ಟ್? ಇದು ನಾವು ಯಾವಾಗಿಂದಾನು ನೋಡತ್ತೀವಿ. ನಮ್ಗೆ ಏನೋ ಸ್ಯಾಲ್ರಿ ಸ್ಲಿಪ್ ಇರಂಗಿಲ್ಲ, ಪಟಕ್ನ ಬೇಕಂತಂದ್ರೆ ನಮ್ಗೆ ಅದ್ ಯಾವ್ದು ಸಿಗಂಗಿಲ್ಲ. ಹಂಗಾರೆ ನಾವು ಈಗ ಆರ್ ತಿಂಗಳಿಂದ ನಮ್ಗೆ ಪಗಾರ ಇಲ್ಲ. ಎಲ್ರ ಹತ್ರ ಕೇಳಿ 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 ಸಾಕಾಗ್ಬಿಟ್ಟೈತಿ. ಆಜು ಬಾಜುದವ್ರು, ಮನಿಯವರು, ಫ್ಯಾಮಿಲಿಯವ್ರು, ಪ್ರತಿಯೊಬ್ಬರ ಹತ್ರನೂ ಕೇಳಿ ಕೇಳಿ ಹೆಂಗಾಗ್ಬಿಟ್ಟೈತೆ ಅಂದ್ರೆ ಒಂದ್ ಈಗ ಲಾಸ್ಟಿಗೆ ಇವ್ರ ಫೋನ್ ಬಂತ.